ಇದಕ್ಕೆ ನೋಟಿಸ್ ಕೊಟ್ಟಿದ್ರು, ಆ ನೋಟಿಸ್ಗೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.
ಆಯ್ತು ಆಯ್ತು ಆಯ್ತು.
ಪ್ರಶ್ನೆಗಳು ಏನು ಕೇಳಿಲ್ಲ, ಜಾಸ್ತಿ ಏನು ಕೇಳಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಕೇಳಿದ್ರು.
ಸರ್, ನಿಮಗೂ ಮತ್ತೆ darshan ಅವ್ರಿಗೆ ಹೇಗೆ ಪರಿಚಯ ಸರ್?
ನನಗೆ ಕನ್ನಡ ಪರ ಸಂಘಟನೆ ನಡೆಸಿದ್ದೆ, ಆವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಕ್ಕೆ.
ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ
ನಾನು ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ನಿಮ್ಗೆ ಗೊತ್ತಿಲ್ದಂಗೆ ಹೋಗಿ
ಹೋಗಿರೋದು
ಶೆಡ್ ಕೀ ಎಲ್ಲಿರುತ್ತೆ?
ಅಲ್ಲಿ ನಮ್ಗೆ ನಾವು ಕೊಟ್ಟಿರೋದು ಬಾಡಿಗೆ ಕಿಶೋರ್ ಹತ್ರ ಇರುತ್ತೆ, ಕಿಶೋರ್ ಬಾಡಿಗೆದಾರ ಅವನ ಹತ್ರ ಇದೆ. ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಮಾಹಿತಿ ಬಂದಿದೆ?
ನೆಕ್ಸ್ಟ್ ಡೇ ಹತ್ತನೇ ತಾರೀಕು ಟಿ ವಿಲಿ ನೋಡಿದಾಗಲೇ ಬಂದಿದ್ದು.
ಈಗ ಪೊಲೀಸರು ಏನು ಪ್ರಶ್ನೆ ಮಾಡಿದ್ರು ಸರ್?
ಯಾವಾಗ? ಈಗ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಸರ್, ನಿಮಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ ಅಂದ್ರೆ ಘಟನೆ ಆದ ನಾಳೆ ಏನಾದ್ರು ಗೊತ್ತಾಗಿತ್ತ ನಿಮ್ಗೆ?
ಅಂದ್ರೆ ಟಿವಿ ಟಿವಿಲಿ ಬಂದಿದ್ದೀನ
ಸಿಸಿಟಿವಿ ಕ್ಯಾಮೆರಾಗಳೆಲ್ಲ ಇವು ಸಿಕ್ಕಿತ್ತು. ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ
ನಾ ಸಿ ಸಿ ಟಿ ವಿ ಇದೆ, ಬಟ್ ಸಿ ಸಿ ಟಿ ವಿ ನಮ್ಮ ಹತ್ರ ಇಲ್ಲ. ಅದನ್ನ ಇವರೇ ಬಂದು ಸೀಸ್ ಮಾಡಿದ್ರು, ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ ಎರಡು ದಿನ
ನಮ್ಗೆ ಗೊತ್ತಿಲ್ಲ, ನನ್ನ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಕಿಶೋರ್ ಅವ್ರು ನಿಮ್ ಜೊತೆ ಏನಾದ್ರು ಮಾತಾಡಿದಾರೆ?
ಯಾರು? ಕಿಶೋರ್ ಇನ್ನೂ ಮಾತಾಡಿಲ್ಲ ನನ್ನ ಹತ್ರ.
ನಿಮ್ ವಿನಯ್ ಅವರು ಏನಾದ್ರು?
ನನ್ನ ತಂಗಿ ಮಗ ಅಷ್ಟೇ, ನಾ ಏನು ಮಾತಾಡಿಲ್ಲ.
ಸರ್, ಈಗ ಈ ಒಂದು ನಿಮ್ ಶೆಡ್ಡಲ್ಲಿ ಈ ತರ ನಡೆದಿದೆ, ಏನು ಹೇಳ್ತೀರಿ
ಇದ್ರ ಬಗ್ಗೆ? ನಾನು ಹೇಳೋದು ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗೋದು ಅಷ್ಟೇ.
ಬನ್ನಿ ಅಂತ ಸರ್.
ಸರ್, ಹಿಂದೆ ಸರ್ ಹಿಂದೆ ಸರ್ ಹಿಂದೆ darshan ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರು ಕೊಟ್ಟಿದ್ರ ಸರ್? ಆಗಿದೆ?
ನಾನು ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದು ಎರಡು ದಿನ ಎರಡು ಸ್ಟೇಟ್ಮೆಂಟ್.
ಈ ತರ ಬರ್ತಿದ್ರು ಅವಾಗ
ಎರಡೇ ಸ ಎರಡೇ ಸತಿ ಬಂದಿರೋದು.
ಯಾವಾಗ ಬಂದಿದ್ರು?
ಅದು ಯಾವ್ದು ಆದಾಗ ಕಾಟೇರನ ಯಾವುದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು, ಒಂದೇ ಒಂದು ಶೂಟಿಂಗ್.
ನಿಮ್ಮನ್ನ ಮತ್ತೆ ಏನಾದ್ರು ಎನ್ಕ್ವೈರಿ ಬರಕ್ಕೆ?
ನಾ ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಈಗ ಬನ್ನಿ, ನೆಕ್ಸ್ಟ್ ಕರಿತೀವಿ ಅಂತ ಹೇಳಿದಾರೆ.
ಕರೆದಿ ಕರಿತೀನಿ ಅಂತ ಹೇಳಿಲ್ಲ, ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ, ನಾನು ಬರ್ತೀನಿ. ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.
Thank
Thank you thank you thank you. Owner ಆಗಿದ್ದಕ್ಕೆ ನೋಟಿಸ್ ಕೊಟ್ಟಿದ್ರು, ಆ ನೋಟಿಸ್ಗೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.
ಆಯ್ತು ಆಯ್ತು ಆಯ್ತು.
ಪ್ರಶ್ನೆಗಳು ಏನು ಕೇಳಿಲ್ಲ, ಜಾಸ್ತಿ ಏನು ಕೇಳಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಕೇಳಿದ್ರು.
ಸರ್, ನಿಮಗೂ ಮತ್ತೆ darshan ಅವ್ರಿಗೆ ಹೇಗೆ ಪರಿಚಯ ಸರ್?
ನನಗೆ ಕನ್ನಡ ಪರ ಸಂಘಟನೆ ನಡೆಸಿದ್ದೆ, ಆವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಕ್ಕೆ.
ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ
ನಾನು ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ನಿಮ್ಗೆ ಗೊತ್ತಿಲ್ದಂಗೆ ಹೋಗಿ
ಹೋಗಿರೋದು
ಶೆಡ್ ಕೀ ಎಲ್ಲಿರುತ್ತೆ?
ಅಲ್ಲಿ ನಮ್ಗೆ ನಾವು ಕೊಟ್ಟಿರೋದು ಬಾಡಿಗೆ ಕಿಶೋರ್ ಹತ್ರ ಇರುತ್ತೆ, ಕಿಶೋರ್ ಬಾಡಿಗೆದಾರ ಅವನ ಹತ್ರ ಇದೆ. ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಮಾಹಿತಿ ಬಂದಿದೆ?
ನೆಕ್ಸ್ಟ್ ಡೇ ಹತ್ತನೇ ತಾರೀಕು ಟಿ ವಿಲಿ ನೋಡಿದಾಗಲೇ ಬಂದಿದ್ದು.
ಈಗ ಪೊಲೀಸರು ಏನು ಪ್ರಶ್ನೆ ಮಾಡಿದ್ರು ಸರ್?
ಯಾವಾಗ? ಈಗ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಸರ್, ನಿಮಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ ಅಂದ್ರೆ ಘಟನೆ ಆದ ನಾಳೆ ಏನಾದ್ರು ಗೊತ್ತಾಗಿತ್ತ ನಿಮ್ಗೆ?
ಅಂದ್ರೆ ಟಿವಿ ಟಿವಿಲಿ ಬಂದಿದ್ದೀನ
ಸಿಸಿಟಿವಿ ಕ್ಯಾಮೆರಾಗಳೆಲ್ಲ ಇವು ಸಿಕ್ಕಿತ್ತು. ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ
ನಾ ಸಿ ಸಿ ಟಿ ವಿ ಇದೆ, ಬಟ್ ಸಿ ಸಿ ಟಿ ವಿ ನಮ್ಮ ಹತ್ರ ಇಲ್ಲ. ಅದನ್ನ ಇವರೇ ಬಂದು ಸೀಸ್ ಮಾಡಿದ್ರು, ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ ಎರಡು ದಿನ
ನಮ್ಗೆ ಗೊತ್ತಿಲ್ಲ, ನನ್ನ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ವಿನಯ್
ನಿಮ್ ಜೊತೆ ಏನಾದ್ರು ಮಾತಾಡಿದಾರ ಕಿಶೋರ್?
ಯಾರು? ಕಿಶೋರ್ ಇನ್ನೂ ಮಾತಾಡಿಲ್ಲ ನನ್ನ ಹತ್ರ.
ಓಕೆ, ನಿಮ್ ವಿನಯ್ ಅವರು ಏನಾದ್ರು ಹೇಳಿದ್ರ ಸರ್?
ನನ್ನ ತಂಗಿ ಮಗ ಅಷ್ಟೇ, ನಾ ಏನು ಮಾತಾಡಿಲ್ಲ
ಸರ್. ಈಗ ಈ ಒಂದು ನಿಮ್ ಶೆಡ್ಡಲ್ಲಿ ಈ ತರ ನಡೆದಿದೆ, ಏನು ಹೇಳ್ತೀರಿ
ಇದ್ರ ಬಗ್ಗೆ. ನಾನು ಹೇಳೋದು ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗೋದು ಅಷ್ಟೇ.
ಈಗ ಮತ್ತೆ ಯಾವತ್ತು ಬನ್ನಿ ಅಂದ್ರು ಸರ್?
ಸರ್ ಹಿಂದೆ ಸರ್ ಹಿಂದೆ ಸರ್ ಹಿಂದೆ darshan ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರೂ ಕೊಟ್ಟಿದ್ರ ಸರ್?
ಮತ್ತೆ ಯಾವತ್ತು?
ಆಗಿದೆ ಶೂಟಿಂಗ್ ಅಲ್ಲಿ?
ನಾನು ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದು ಎರಡು ದಿನ ಎರಡು ಸ್ಟೇಟ್ಮೆಂಟ್.
ಸರ್? ಇದು ಒಂದ್ಸತಿನ ಅಥವಾ ಇದು ಈ ತರ ಬರ್ತಿದ್ರ ಅವಾಗ ಅವಾಗ?
ಹಾಂ, ಎರಡೇ ಸ ಎರಡೇ ಸತಿ ಬಂದಿರೋದು.
ಯಾವಾಗ ಬಂದಿದ್ರು?
ಅದು ಯಾವ್ದು ಆದಾಗ ಕಾಟೇರನ ಯಾವುದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು, ಒಂದೇ ಒಂದು ಶೂಟಿಂಗ್.
ಈಗ ನೆಕ್ಸ್ಟ್ ನಿಮ್ಮನ್ನ ಮತ್ತೆ ಏನಾದ್ರು ಎನ್ಕ್ವೈರಿ ಬರಕ್ಕೆ ಹೇಳಿದಾರೆ?
ನಾನು ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಅಲ್ಲ, ಈಗ ಬರ್ ಬನ್ನಿ ನೆಕ್ಸ್ಟ್ ಕರಿತೀವಿ ಅಂತ ಹೇಳಿದಾರಾ?
ಕರೆದಿ ಕರಿತೀನಿ ಅಂತ ಹೇಳಿಲ್ಲ, ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ, ನಾನು ಬರ್ತೀನಿ. ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.
ಸರ್? ಅಲ್ಲಿ
Thank you.
Thank you, thank you, thank you.
ಈ ತರ ಕೆಲವೊಂದು ಘಟನೆ ನಡೆದಿತ್ತಂತ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.